ಹರೇ ಕೃಷ್ಣ. Ayodhye ಯ ಆದರ್ಶ ಪುರುಷ ಶ್ರೀರಾಮ. ಶ್ರೀರಾಮನ ಹುಟ್ಟಿನ ಇತಿಹಾಸವೇನು ಎಂಬುದನ್ನು ತಿಳಿಯೋಣ. ರಾಮಾಯಣವು ಪುರಾತನ ಶ್ರೇಷ್ಠ ಮತ್ತು ಮಹಾಕಾವ್ಯ. ಹಿಂದೂ ಪುರಾಣಗಳಲ್ಲಿ ಒಂದಾಗಿದೆ. ಭಗವಾನ್ ರಾಮನು ಕೋಸಲ ಸಾಮ್ರಾಜ್ಯದ ಅಧಿಪತಿಯಾದ Ayodhye ಯಲ್ಲಿ ಕೌಸಲ್ಯ ಮತ್ತು ದಶರಥನ ಪುತ್ರ. ರಾಜ ದಶರಥನಿಗೆ ಕೌಸಲ್ಯ, ಸುಮಿತ್ರಾ ಮತ್ತು ಕೈಕೇಯಿ ಎಂಬ ಮೂರು ಹೆಂಡತಿಯರಿದ್ದರು. ಆದರೆ ಅವರಿಗೆ ಪುತ್ರ ಸಂತಾನವಿರಲಿಲ್ಲ. Ayodhya ರಾಜ್ಯಕ್ಕೆ ಉತ್ತರಾಧಿಕಾರಿ ಯಾರಿಲ್ಲ ಎಂಬ ಚಿಂತೆ ಕಾಡಿತ್ತು. ನಂತರ ಮಹಾನ್ ಋಷಿ ವಸಿಷ್ಠರು ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡಲು ಸೂಚಿಸುತ್ತಾರೆ. ಈ ಯಾಗದ ನಂತರ ಎಲ್ಲ ರಾಣಿಯರಿಗೂ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ. ಚೈತ್ರ ಮಾಸದ ಒಂಬತ್ತನೇ ದಿನದಂದು ರಾಣಿ ಕೌಸಲ್ಯ ಭಗವಾನ್ ರಾಮನಿಗೆ ಜನ್ಮ ನೀಡುತ್ತಾಳೆ. ಹಾಗೆಯೇ ಉಳಿದ ರಾಣಿಯರಾದ ಸುಮಿತ್ರಾ ಹಾಗೂ ಕೈಕೇಯಿ ಲಕ್ಷ್ಮಣ, ಶತ್ರುಘ್ನ ಹಾಗೂ ಭರತನಿಗೆ ಜನ್ಮ ನೀಡುತ್ತಾರೆ. ಇನ್ನು ರಾಮನ ಜನ್ಮದಿನಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಇದು ಹಿಂದೂ ಧರ್ಮದ ಪ್ರಮುಖ ಹಬ್ಬವಾಗಿದ್ದು ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಶ್ರೀರಾಮನನ್ನ ವಿಷ್ಣುವಿನ ಅವತಾರ ಎನ್ನಲಾಗುತ್ತದೆ. ಇನ್ನು ಶ್ರೀರಾಮ ಎಂದರೆ ಆದರ್ಶ ಪುರುಷ ಎನ್ನುವ ಹೆಸರಿದೆ. ಆತನ ಜೀವನವೇ ಎಲ್ಲರಿಗೂ ಒಂದು ಆದರ್ಶವಾಗಿದ್ದು ಅದೇ ರೀತಿ ನಡೆದುಕೊಳ್ಳಬೇಕು ಎನ್ನುತ್ತಾರೆ ಹಿರಿಯರು. ಭಾರತೀಯರಿಗೆ Rama ಎಂದರೆ ಅದೇನೋ ವಿನಮ್ರ ಭಾವನೆ ಇದೆ. ಇದೀಗ Ayodhye ಯಲ್ಲಿ Rama Mandira ನಿರ್ಮಾಣವಾಗುತ್ತಿರುವುದು ಬಹಳ ಸಂತಸದ ವಿಚಾರವಾಗಿದ್ದು ಇದು ಭಾರತೀಯರಿಗೆ ನಿಜಕ್ಕೂ ಹೆಮ್ಮೆಯ ವಿಚಾರವಾಗಿದೆ. ಹರೇ ಕೃಷ್ಣ. ಜೈ ಶ್ರೀರಾಮ್.